ಫಸಲು ಇವತ್ತು ಎಲ್ಲ ಕಡೆ ಅತ್ಯಂತ ಚೆನ್ನಾಗಿ ಪ್ರಜ್ವಲಿಸ್ತಾ ಇದ್ದಾವೆ. ಅಂತಹ ಫಸಲಿನಲ್ಲಿ ನಿಜವಾಗ್ಲೂ ಕೂಡ ಬೆಂಗಳೂರು ನಗರದಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಿರೋ ತಂಡಗಳಲ್ಲಿ ಒಂದು ಅಂತ ಅಂದರೆ ಅದು ನೆನಪು ತಂಡ. ನೆನಪು ಅದು ಕೇವಲ ನೆನಪಾಗಿ ಉಳಿಯುವಂಥದ್ದಲ್ಲ, ನೆನಪು ಸದಾ ಹಸಿರಾಗಿರುವಂತೆ ಉಳಿಯುವಂಥದ್ದು ಅಂದರೆ ಇವರ ನೆನಪು ತಂಡ. ಒಂದಿಲ್ಲೊಂದು ಕ್ರಿಯೆ ನನಗೆ ದಿಲೀಪ ಮತ್ತು ನರಸಿಂಹಮೂರ್ತಿಯವರ ಮಗ, ಅವರೆಲ್ಲರೂ ಕೂಡ ಎಂ ಎಸ್ ನರಸಿಂಹಮೂರ್ತಿಯವ್ರ ಮಗ ಹರ್ಷ ಹರ್ಷ ನನಗೆ ಸಂತೋಷ ಅಂದರೆ ಅವರ ಕ್ರಿಯಾಶೀಲತೆ. ನಾನು ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಾನು ಏನು ಹರ್ಷ ಮತ್ತು ದಿಲೀಪ್ನಲ್ಲಿ ಆ ಉತ್ಸಾಹ ಏನಿತ್ತು, ಇವತ್ತು ಈ ಕ್ಷಣದವರೆಗೂ ಕೂಡ ಅದೇ ಉತ್ಸಾಹದಿಂದ theatre ಕೆಲಸ ಮಾಡ್ತಿದ್ದಾರಲ್ಲ, ಅದು ನಿಜವಾದಂತಹ ಒಂದು ರಂಗಭೂಮಿಯ ಕ್ರಿಯೆ. ಒಂದೇನಂತಂದರೆ ರಂಗಭೂಮಿನಲ್ಲಿ ಎಲ್ಲರೂ ಕೂಡ ಅಂದ್ಕೊಂಡಿರ್ತಾರೆ ಇಲ್ಲಿ ಏನೋ ನಾವು ಸಾಧಿಸ್ಬಿಡ್ತೀವಿ ಅಂತ. ಆದರೆ ನಿಜವಾಗ್ಲೂ ಸಾಧಿಸಬೇಕಾದಂಥದ್ದು ಯಾವಾಗಲೂ ಕೂಡ ದಿನ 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 ದಿನಕ್ಕೆ ಬೆಳಿತಾನೆ ಹೋಗ್ತಾ ಇರ್ತೈತೆ. ಯಾಕಂದರೆ ಇವತ್ತು ನಮಗೆ ನೋಡಿ, ನರಸಿಂಹಮೂರ್ತಿಯವರು ಹಾಸ್ಯ ನಾಟಕಗಳನ್ನ ಮತ್ತು ಬೇರೆ ಬೇರೆ ಗಂಭೀರವಾದ ನಾಟಕಗಳನ್ನು ಕೂಡ ಬರೆದಿದ್ದಾರೆ. ಆದರೆ ಇವತ್ತು ನಾಟಕಗಳನ್ನ ಬರೆಯೋರ ಸಂಖ್ಯೆ ಬಹಳಷ್ಟು ಕಡಿಮೆ ಆಗೋಗಿದೆ. ಬೇಲೂರು ರಘುನಂದನ, ಕೆ ವೈ ನಾರಾಯಣ ಸ್ವಾಮಿ, ನರಸಿಂಹಮೂರ್ತಿ ಇನ್ನೊಂದಷ್ಟು ಜನ ಬಿಟ್ಟರೆ ನಾಟಕಗಳು ಬರೆಯೋರು ಕಡಿಮೆ ಇದ್ದಾರೆ. ಆದರೆ ಯಾಕೆ ವಸ್ತು ಇಲ್ವಾ ಅಂದರೆ ವಸ್ತುಗಳು ಅಗಾಧವಾದಂಥ ವಸ್ತು ಇದೆ. ಇವತ್ತಿನ ರಾಜಕೀಯ ಪರಿಸ್ಥಿತಿ ಅಥವಾ ದೇಶದ ಪರಿಸ್ಥಿತಿಯನ್ನು ನೋಡಿದಾಗ ವಿಡಂಬನೆಗಳು, ಸಾಕಷ್ಟು ವಿಡಂಬನೆಗಳು ಈ ಸಂದರ್ಭದಲ್ಲಿ ಬರಬೇಕಾಗಿತ್ತು. ಹಿಂದೆ ನಾವು ನೋಡ್ಬೇಕಾದ್ರೆ ಕಂಬಾರರು ಒಂದು ವಿಡಂಬನೆ ಬರೆಯೋರು, ಕಾರಂತರು ಒಂದು ವಿಡಂಬನೆ ಬರೆಯೋರು, ಈ ಚುನಾವಣೆ ಸಂದರ್ಭಕ್ಕೆ ಒಂದು ನಾಲ್ಕೈದು ವಿಡಂಬನೆಗಳು ಪ್ರತ್ಯಕ್ಷ ಆಗ್ಬಿಡವು. ಆದರೆ ಇವತ್ತು ಬೇರೆ ಥರದ ಕ್ರಿಯೆಗಳು, ಯಾಕಂದ್ರೆ ನನಗನ್ಸುತ್ತೆ ರಾಜಕಾರಣಿಗಳ ನಾಟಕವೇ ಜಾಸ್ತಿ ಆಗೋಗ್ಬಿಟ್ಟು ನಮ್ಮ ನಾಟಕ ನೋಡೋರು ಕಡಿಮೆ ಆಗ್ಬಿಟ್ಟಿದ್ದಾರೆ. ಅವರು ನಾಟಕ ನೋಡೋದೇ ದೊಡ್ಡ ಮನರಂಜನೆ. ಇವತ್ತು ನಾನು ಒಂದು ಮಾತು ಹೇಳಿದೆ ಅಂತಾನೆ, ನಾಳೆ ಬೆಳಿಗ್ಗೆ ಇಲ್ಲ ಅಂತಾನೆ. ಅವನು ಮಠ ಹೊಡೆದ ಅಂತ ಅವನಂತಾನೆ, ಇಲ್ಲ ನಾನು ಹೊಡೆದಿಲ್ಲ ಇವನೇ ಹೊಡೆದ ಜಾತಿನ ಅಂತ ಇನ್ನೊಬ್ಬ ಅಂತಾನೆ. ಈ ರೀತಿಯಾಗಿ ನಮಗೆ ಸಾಕಷ್ಟು ಮನರಂಜನೆ ರಾಜಕಾರಣಿಗಳಿಂದಲೇ ಸಿಗ್ತಾ ಇರೋದ್ರಿಂದ ಬಹುಶಃ ನಮಗೆ ರಂಗಭೂಮಿ ಕಿರುತೆರೆಗೆ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಗಿದೆ ಅನ್ಸುತ್ತೆ. ಬಹುಶಃ ಈ ಚುನಾವಣೆ ಆಗೋವರೆಗೂ ಹೀಗೆ ಇರುತ್ತೆ ಸತಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನು.